ಹಾಂ, ಅನ್ನ ಇನ್ಸತಿ ಅನ್ನ ಅನ್ನ ಇನ್ಸತಿ ಅನ್ನ. ಹ್ಞೂ, ಯಾವ್ದು ಮರಿ ಇದು? ಸದ್ಯ ಪ್ಯಾಂಟ್ ಹಾಕಿ ನಿಂತೆ ಬಿಡು ಅಲ್ಲ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಕರೆಕ್ಟಾಗಿ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಸೀದಾ ಹೊಲಕ್ಕೆ ಬಂದ್ವಿ. ನೀರು ತುಂಬ್ಕೊಂಡು ನಮ್ಮ ಯೂನಿಫಾರ್ಮ್ ಹಾಕೊಂಡು. ಇನ್ನೊಂದು ವಾರ ವಿಡಿಯೋದಾಗೆಲ್ಲ ಇದೇ ಬಟ್ಟೆಗೆ ನೋಡ್ತೀರಾ ಹೊಲದ ಕೆಲಸ ಮುಗಿಯೋ ತನಕ. ನೋಡ್ರಿ, ಇದು ನಿನ್ನೆ ಬಿಟ್ಟೋಗಿದ್ವಲ್ಲ ಬದ ಹಾಕೋದು, ಅಲ್ಲಿಂದ ಇನ್ನಷ್ಟು ಅದಷ್ಟು ಐತಿ. ಇದಿಷ್ಟು ಮುಗಿಸಿ ಆ ತೋಟದ ಪಕ್ಕ ಇನ್ನೊಂದು 3 ಎಕರೆ ಐತಿ, ಅದನ್ನ ಮುಗಿಸಿ ಅಲ್ಲಿ ಕಾಣ್ತೈತಲ್ಲ ಅಲ್ಲೊಂದು 3 ಎಕರೆ ಐತಿ, ಅದನ್ನ ಮುಗಿಸ್ಬೇಕು ಸದ್ಯಕ್ಕೆ. ಸದ್ಯಕ್ಕಂದರೆ ಅರ್ಜೆಂಟಿಗೆ ಇನ್ನೊಂದು ದಿನಕ್ಕೆ, ನಾಳೆ ನಾಡ್ದೆ ನಾಟಿ ಹಚ್ಚಕ್ಕೆ ಬರ್ತಾರೆ, ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಬೇಕು. ಈ ನಮ್ಮ ಹೊಲ್ದಾಗ ಕಾಲಿಡೋದೇ ಕಷ್ಟ ಗುರು. ಎಲ್ಲಿ ನೋಡ್ರಿ ಕಲ್ಲೇ ಫುಲ್ಲು ಕಲ್ಲು ಹೊಲ ನಮ್ಮದು. ನೋಡ್ರಿ ಈ ಬಿಳಿ ಕಲ್ಲು ಕೊಯ್ತು ಅಂದ್ರೆ ಗೊತ್ತಲ್ಲ ಹೆಂಗೆ ಕೊಯ್ತು ಅಂತ. ಸೊ ಇವಾಗ 7 ಮಡಿ ಉಳ್ದಿದ್ವಲ್ಲ, ಅದ್ರಾಗೆ ಒಂದು ಮಡಿ ಉಳಿಸಿದೀವಿ. ಮಳೆ ಸ್ಟಾರ್ಟ್ ಆಯ್ತು. ಇಬ್ಬರಿಗೆ ಹಾಕಿ ಹಾಕಿ ಸುಸ್ತಾಗ್ಬಿಡ್ತು ಬದನ. ಬರ್ರಿ ಇವಾಗ ಊಟ ಮಾಡ್ಕೊಂಬರಕ್ಕೆ ಹೋಗೋಣ. ಊಟ ಮಾಡ್ಕೊಂಬಂದು ಅಲ್ಲೊಂದು ಬದ ಉಳ್ದದಲ್ಲ ಅದನ್ನ ಹಾಕಿ, ಅಲ್ಲಿ ಪಕ್ಕದ ತೋಟ ಕಾಣ್ತೈತಲ್ಲ ಅದ್ರ ಪಕ್ಕ ಒಂದು 3 ಎಕರೆ ಐತಿ, ಅದನ್ನ ಹಾಕಿ ಅಲ್ಲೊಂದು 3 ಎಕರೆ ಐತಿ, ಅದನ್ನ ಹಾಕಕ್ಕೆ ಬರ್ರಿ. ಸೊ ಇವಾಗ ಮನೆ ಬಂದು ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಇವಾಗ ಇವೆಲ್ಲ ಮುಗೀತು, ಇನ್ನೊಂದು ಬಿಟ್ಟಿದ್ವಲ್ಲ ಇದೆಲ್ಲ ಹಾಕಿದ್ವಿ. ಈಗ ಪಕ್ಕದ ಹೊಲ ಐತಿ, ಅಲ್ಲಿಗೆ ಹೋಗ್ಬೇಕು. ಮಳೆ ಅಂತೂ ಬಿಡಂಗೆ ಇಲ್ಲ ನೋಡ್ರಿ. ಇಷ್ಟು ಕೆತ್ತಿದೀವಿ, ಇಷ್ಟು ಕೆತ್ತಿ ಇಷ್ಟೇ ಹಾಕಿದೀವಿ 2 ದಿನಕ್ಕೆ. ಬರ್ರಿ ಆ ಹೊಲಕ್ಕೆ ಹೋಗೋಣ. ಏನು ಸೈ ಕೇಳ್ರಿ, ಹಾವು ತುಳ್ದಿನ ನೋಡ್ರಿ, ಬಾಲ ಒಳಗೆ ಸಿಕ್ಕಾಗತಿ, ನೋಡೇ ಇಲ್ಲ ಒಂದು ಸೆಕೆಂಡ್, ಮೈ ನಡಗಿಸ್ಬಿಡ್ತು. ಅಂತ ಏನು ಎದ್ರಿಲ್ಲ. ಇದು ಯಾವ ಹಾವು ಅಂತ ಕಮೆಂಟ್ ಮಾಡ್ರಿ ಗೊತ್ತಿದ್ರಿ ನಿಮಗೆ. ಯಾವ್ದು ಮರಪ್ಪ ಇದು? ಕೆರೆಗೊಡ್ಡ. ಕೆರೆಗೊಡ್ಡ ಅಲ್ಲೇನಪ್ಪ. ತುಳ್ದ ನೋಡೋದು ಎದಳಕ್ ಹಾಕಿಲ್ಲ. ಬಾಲ ಸಿಕ್ಕಂದಿರೋದು ನೋಡ್ರಿ ಇಲ್ಲೇ ನಾನು ತುಳ್ದಿರೋದು ಅದು ಆ ಕಡೆಗೆ ಹಂಗೆ ತುಳ್ದೀನಿ. ಏ ತೆಗಿ ಯಾವ್ದದು ನೋಡು. ಹಾಂ, ಅನ್ನ ಇನ್ಸತಿ ಅನ್ನ ಅನ್ನ ಇನ್ಸತಿ ಅನ್ನ. ಹ್ಞೂ, ಯಾವ್ದು ಮರಿ ಇದು? ಸದ್ಯ ಪ್ಯಾಂಟ್ ಹಾಕಿ ನಿಂತೆ ಬಿಡು ಅಲ್ಲ. ಸೊ ಇವಾಗ ಟೈಮ್ ಬಂದು 7:15 ಹಾಕ್ಬಂತೆ. ಬದಾಕದ್ ಮುಗೀತು ನೋಡ್ರಿ. ಇವಾಗ ಇದೊಂದು ಸೀಳು ಹಾಕೊಂಬಂದ್ವಿ, ಇದು 2 ಸೀಳು. ಈ ಕಡೆ 1.5 ಎಕರೆ, ಈ ಕಡೆ 1.5 ಎಕರೆ, 1.5 ಎಕರೆ ಹಾಕೊಂಬಂದ್ವಿ ಅಲ್ಲಿಂದ ಇಲ್ಲಿಗೆ ನೋಡ್ರಿ. ನಾಳೆ ಇದೊಂದು ಸ್ವಲ್ಪ ಹೊಡೆದು ಅಲ್ಲೆಲ್ಲ ಹೊಡೆದಿರೋದು ಐತೆ ಆಲ್ರೆಡಿ, ಅದನ್ನ ಬದಾಕ್ಬೇಕು.
ಸುಸ್ತಾಗ್ಬಿಡ್ತು. 7 ಗಂಟೆ, ಫುಲ್ ಹೊಟ್ಟೆ ಹಸ್ತತಿ. ಏನಾರು ತಿನ್ನೋಣ ಬರ್ರಿ ಹೋಗಿ. ಸೀದಾ ಮನೆಗೆ ಹೋಗೋಣ. ನಮ್ಮ ದೊಡ್ಡಪ್ಪ ನೋಡ್ರಿ ಫುಲ್ ಪ್ಯಾಕ್ ಆಗಿ ಹೆಂಗಾಗೈತೆ ಅಂತ. ಮಳೆ ಅಂದರೆ ಮಳೆ ಬಿಟ್ಟೇ ಇಲ್ಲ ಯಪ್ಪ, ಯಾರಿಗೆ ಹೇಳೋಣ ನಮ್ಗೋಳ. ಸರಿ ಬರ್ರಿ ಮನೆಗೆ ಹೋಗೋಣ.
ಹಲೋ ಗೈಸ್, ಇವತ್ತು ಬೆಳಗ್ಗೆ ಎದ್ದು ಟೀ ಕುಡಿತಿದ್ದೆ. ನಾ ಯಾಕೆ ಮಾಡ್ತಿದ್ದೀನಿ ಅಂದೆ, ನಮ್ಮನ್ನ ಇನ್ನೂ ಮಕ್ಕಳನ್ನ ಸರಿ ತೋರಿಸ್ತೀನಿ ಬಲ್ಲಿ. ನಮ್ಮ ನಾಗಪ್ಪ, ನಮ್ಮ ಅಪ್ಪಾಜಿ, ಕಿರಣನಳ ಅಪ್ಪಾಜಿ, ನಮ್ಮ ಆಂಟಿ, ಕಿರಣನಳ ಅಮ್ಮ. ಬಲ್ಲೆ ತೋರಿಸ್ತೀನಿ. ಅಲ್ಲ ಬಲ್ಬಲೆಗೆ ನೂಸು. ಅಲ್ಲ 6 ಗಂಟೆ ಇನ್ನೂ ಎದ್ದಿಲ್ಲ. ಗಗನ್ ಲಾಕ್ಸ್ ನಮ್ಮ ಅಜ್ಜಿ, ಇಲ್ಲೇ ನಮ್ಮ ಅಣ್ಣ. ಅಣ್ಣ ತಲೆ ಗೈಸ್ ಮತ್ತು ಟೀ ಚಲ್ತಿ ಆಕೆ ಅಮ್ಮಂಗೆ ಈಸೆ ನಿಮ್ಮನೆ ವೇ ಊಸೆ ಊಸೆ ಊಟಲ್ವೇ ಕ್ಯಾರ್ ಬೇ ಭಯ್ಯ ಊಟ. ಯಾಕೆ ಬಾಳಿ ಬಿಸಿ ಐತಿ, ಬಾಳಿ ಬಿಸಿ ಐತಿ. ನಾನು ಹಂಗೆ ಅಂತ ನಾನು ಹಂಗೆ ಬಿಲ್ಲೆ ಎಷ್ಟು ಗಂಟೆ ಅಂತ ತೋರಿಸ್ತೀನಿ ಬಲ್ಲಿ. ಭಾರಿ ತಣ್ಣ. ನಮ್ಮ ಸೋನಾಲಿಕ, ನಮ್ಮ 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 ಅಯ್ಯ ಭುಜ, ನಮ್ಮ ಬೈಕ್, ನಮ್ಮ ಇದು ಟ್ಯಾಕ್ಲೆ ತೋರಿಸ್ತೀನಿ ಎಷ್ಟು ಗಂಟೆ ಅಂತ. ಹಿಂಗೆ ಎಸಿ ಮಾಡ್ಕೊಂಡು ಕೆಂಪನ ಗಲ್ಲ ಕೋಳಿ ನೋಡಿ ಗೈಸ್, ಅಲ್ಲಿ 6:45 ಆಗಕ್ಕೆ ಬಂದೈತಿ, ಇನ್ನೂ ಎದ್ದಿಲ್ಲ. ಏ ಎದಲ್ಲಲೇ ಅನ್ನು ಮಕನಿ ತಗರ್. ಓಯ್ ಓಯ್, ಹಿಂಗ ಬೆಚ್ಚು ಮಕಣ. ಬೆಚ್ಚು ಮಕಣ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ಲಾಗು. ನಿನ್ನೆ ಲಾಸ್ಟಿಗೆ ಹೇಳಿಲ್ಲ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಅಷ್ಟು ನಿದ್ದೆ ಬಂದ್ಬಿಟ್ಟಿದ್ವು, ಹಂಗೆ ಮಕ್ಕೊಂಬಿಟ್ಟಿನಿ. ಇವಾಗ ಟೈಮ್ ಬಂದು ಬೆಳಗ್ಗೆ 7 ಗಂಟೆ, 7:15 ಆಗಿ ಬಂತಿ.
ಇನ್ನೂ ಬದಾಕದೈತಿ. ಬರ್ರಿ, ಇವಾಗ ಹೋಗ್ಬೇಕು. ನಮ್ಮ ದೊಡ್ಡಪ್ಪ ಅಲ್ಲೈತಿ, ನಾನು ನಮ್ಮ ದೊಡ್ಡಪ್ಪ ಹೋಗೋಣ. ನಮ್ಮಮ್ಮ ನೋಡ್ರಿ. ಪುಷ್ಪ, ನಿನಗೆ ಹೆಸರಿಟ್ಟು ಕರಿಬಾರ್ದಂತೆ.
ಹೌದಾ?
ಪುಷ್ಪ.
ಮದರ್ ಇಂಡಿಯಾ ಅಂತ.
ಅಲ್ಲಲ್ಲ ಅಣ್ಣ, ನಿಮ್ಮ ಅಮ್ಮಗೆ ಹೆಸರಿಟ್ಟು ಕರಿಬೇಡ ಅಂದ್ರೆ ಪುಷ್ಪ.
ಹೌದಾ?
ಪುಷ್ಪ.
ಮಮ್ಮಿ ಅಂತ ಕರಿ.
ಹಂಗೆ ಏನು ಮಾಡ್ತಿದ್ದೆ?
ಕ್ಯಾರೆಟ್ ಪಲ್ಯ, ರೊಟ್ಟಿ.
ರೊಟ್ಟಿ?
ಹ್ಞೂ.
ನಾವೀಗ ಹೋಟ್ಲ ತಿಂಡಿ ತಿನ್ನೋಕೋಲ್ಲ.
ಮಧ್ಯಾಹ್ನ ಬಂದು ಊಟ ಮಾಡು.
ಹ್ಞೂ, ಈಗ ಇಲ್ಲಿ ಮನೆಗೆ ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಗತ್ತಿ. ಬರ್ರಿ, ನಮ್ಮ ಯೂನಿಫಾರ್ಮ್ ಹಾಕೊಂಡು ಹೋಟ್ಲಾಗ ತಿಂಡಿ ತಿನ್ಕೊಂಡು ಹೋಗೋಣ. ಮಳೆ ನೋಡ್ರಿ, ಹಿಂಗೆ ಬಂದರೆ ಥೂ ಜಿಗುಪ್ಸೆ ಆಗ್ಬಿಟ್ಟತಿ ಮಳೆಗೆ. ನೋಡಿ ನೋಡಿ, ಕಾಲ್ಗಳು ಬೆಳ್ಳಗಾಗ್ಬಿಟ್ಟವು. ಹಿಂಗೆ ನೋಡ್ರಿ, ಗಾಯ, ಫುಲ್ ಗಾಯ, ಎಲ್ಲ ಗಾಯ ನೋಡ್ರಿ. ಕೆಸರ ಕಾಲಿಟ್ಟು ಇಟ್ಟು ಇಟ್ಟು. ಸರಿ ಬರ್ರಿ, ಈಗ ನಮ್ಮ ಯೂನಿಫಾರ್ಮ್ ಹಾಕ ನಾನು. ಬರ್ರಿ, ನಮ್ಮ ಯೂನಿಫಾರ್ಮ್ ಹಾಕ ನಾನು.
ಗಗನ ಒಂದು ಪ್ಲೇಟ್ ತಿಂಡಿ ನಡ್ಕೊತೀನಿ. ಅಲ್ಲೇ ಹೊಲಕ್ಕೆ ಹೋಗಿ ಹೋಗಿ ನೋಡಿ ಹೆಂಗೆ ಹೊಡಿದ ತೆಳ್ಳಗೆ ಒಂಚೂರು ಇಳಿಸಿ ಹೊಡಿಬೇಡ ಅಂತ ಹೇಳಿದ್ದೆ.
ಬರ್ರಿ, ಇದೇ ನಮ್ಮ ಔಟ್ಫಿಟ್. ಇವಾಗ ಹೊಲಕ್ಕೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ದೊಡ್ಡಪ್ಪ ಅಲ್ಲಿ ಬದ ತಿಕ್ತೈತಿ, ನಾನು ಹಿಂಗೆ ಬದ ಹಾಕಂತ ಬರ್ತಾ ಇದೀನಿ. ಇದು ಎಷ್ಟೈತಿ ಇಲ್ಲಿಂದ ಅಲ್ಲಿ ತನಕ ಅಷ್ಟು ಮುಗ್ದ ಮೇಲೆ ತೋರಿಸ್ತೀನಿ. ಆಮೇಲೆ ಆ ಕಡೆ ತೋಟದವರೆಗೂ ಕೊಯ್ಬೇಕು, ಕುಡ್ಗಾಲ್ ತಗೊಂಡು ಅಷ್ಟು ಅದಷ್ಟು ಕೊಯ್ಬೇಕು. ಎಲ್ಲ ಕೆಲಸ ಮುಗ್ದಾದ ಮೇಲೆ ತೋರಿಸ್ತೀನಿ. ಸೊ ಮುಗೀತಿ ಇವಾಗ ಬದ ಹಾಕೋದು. ನೋಡ್ರಿ, ಅಲ್ಲಿಂದ ಇದು ಲಾಸ್ಟ್ ಇದೊಂದು ಉಳಿದಿತ್ತು, ಇದೊಂದು ಹಾಕಿದೆ. ನಮ್ಮ ದೊಡ್ಡಪ್ಪ ಅಲ್ಲಿ ಸಸಿ ಮಡಿಗೆ ಗೊಬ್ಬರ ಹಾಕ್ತೈತಿ. ಮುಗೀತು ಇಲ್ಲಿಗೆ. ಅಲ್ಲಿ ಇನ್ನೊಂದು ಹೊಲ ಉಳಿದಷ್ಟೇ, ಇನ್ನೊಂದು 2.5 ಎಕರೆ ಐತಿ, ಅದನ್ನ ಹಾಕ್ಬೇಕು. ಬರ್ರಿ, ಅಲ್ಲೇ ಮಧ್ಯಾಹ್ನ 1:30 2 ಗಂಟೆ ಹಾಕುವಂತ. ಬೆಳಗ್ಗೆ ಇಷ್ಟೇ ಇಷ್ಟು ಅವಲಕ್ಕಿ ತಿಂದು ಬಂದಿದ್ದು, ತಿಂಡಿ ಹೋಟ್ಲದ್ದು. ಹೊಟ್ಟೆ ಸಾಯಂಗ ಬಿಟ್ಟತಿ. ಬರ್ರಿ, ಅಂತೂ ಇಂತೂ ಮುಗೀತಿಲ್ಲಿ. ಮಳೆ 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 ಅಂತೂ ಬಿಡಂಗೆ ಇಲ್ಲ ನೋಡ್ರಿ. ಇಲ್ಲಿ ಹೆಂಗ್ ಬರ್ತೈತಿ. ಕಂಟಿನ್ಯೂ ಬರೀ ಮಳೆಗೆ ಕೆಲಸ ಮಾಡಿರೋದು. 4-5 ದಿನ ಏನೋ, 4-5 ದಿನ ಜಾಸ್ತಿನೇ ಆಯ್ತಲ್ಲೇ.
ಬರ್ರಿ ಮನೆಗೆ ಹೋಗೋಣ. ಸೊ ಇವಾಗೇನಪ್ಪ ಅಂದರೆ ಆವಾಗಲೇ ಹೊಲದಿಂದ ಬಂದು ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡಿ ಕೂತಿದ್ವಿ. ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಬಂದು ನಮ್ಮ ದೊಡ್ಡ ಗಾಡಿದು ಇಲ್ಲಿ ಆಕ್ಸಲ್ ಹತ್ರ ನೀರು ಬರ್ತೈತಿ. ಇಲ್ಲಿ ಅಷ್ಟು ನೀರು ಕೆಸರೆಲ್ಲ ಬಂದು ನೋಡ್ರಿ ಹೆಂಗೈತಿ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಬಂತಂತ. ಅದಕ್ಕೆ ಎಲ್ಲ ಬಿಚ್ಚಿದೀವಿ, ಈಗ ರೆಡಿ ಮಾಡ್ತಾ ಇದ್ವಿ. ಗಾಲಿ ನೋಡ್ರಿ ದನಿ ಮನೆ ಒಳಗೆ ಹಿಡ್ಕೊಂಡು ಬೇರಿಂಗ್ ಗೀರಿಂಗ್ ಎಲ್ಲ ಹೊಸ ತಂದ್ವಿ. ಈಗ ಏನಪ್ಪ ಸಮಸ್ಯೆ ಅಂದರೆ ಅದೇ, ಈಗ ನೀರು ಬರ್ಲಿಲ್ಲಂಗೆ ಮಾಡ್ಬೇಕು ಅದನ್ನ. ಇದ್ರೊಳಗಿಂದ ನೀರು ಬರ್ತೈತೆ. ಈ ಬೇರಿಂಗು ಹಿಂಗೆ ಶೇಕ್ ಐತೆ, ಅದಕ್ಕೆ ಎಮ್ ಸಿಲ್ ಹಾಕಿದಲ್ಲಿ. ನೋಡೋಣ ಯಾವ ಥರ ರೆಡಿ ಮಾಡೋದಂತ ಕ್ಲೀನಾಗಿ ಆಮೇಲೆಲ್ಲ ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ.
What is this?
Jugaad.
Technology.
Jugaad jugaad.
Technology.
Nut tight ಮಾಡೋ ಜುಗಾಡ್.
ಅಲ್ಲ, ಟೆಕ್ನಾಲಜಿ.
ಟೆಕ್ನಾಲಜಿ. ಜುಗಾಡ್ ಹಾಗೆ ಬಿಡ್ತು.
ಯಾರು ಹೇಳು ಮೊದಲು ನೀನು?
ಬ್ರ್ಯಾಂಡ್ ಮಂದಿ.
ಬ್ರ್ಯಾಂಡ್.
ಬ್ರ್ಯಾಂಡ್ ಮಂದಿ.
ಯಾವುದು? ಪೂಮಾನ, ಅದಿದಾಸ?
ಏ, ನಮ್ಮ ಹೆಸರೇ ಬ್ರ್ಯಾಂಡ್, ಕಿರಣ್ ಹಳೆಕೋಟೆ.
ಅಯ್ಯೋ ಅಯ್ಯೋ, ನಾನೇನೋ ಯಾವ್ದೋ ಹೊಸ ಬ್ರ್ಯಾಂಡ್ ಓಪನ್ ಮಾಡಿ ಅಂತ ಮಾಡಿದ್ದೆ. ಹಾಂ, ನಾನೇನೋ ಹೊಸದೊಂದು ಬ್ರ್ಯಾಂಡ್ ಓಪನ್ ಮಾಡಿ ಅಂತ ಮಾಡಿದ್ದು ನಿಂದೆ.
ಅದು ಹೆಸರಿಗೆ ರಸ ಹಾಕತ್ತಲ್ಲ.
ಹ್ಞೂ, ಏನ?
ಇದು ನಾವೇ ಬ್ರ್ಯಾಂಡ್, ನಮಗೆ ಯಾಕೋ ಬ್ರ್ಯಾಂಡ್ ಅಲ್ಲಿ?
ರೀಲು ಯಾರ ರೀಲ್ ನೋಡ್ಕೊಂಡ್ ಬಂದಿದ್ದೆ?
ರೀಲ್ ನೋಡಿ ಹೇಳಾರಲ್ಲ ಕಣ ನಾವು.
ಅಲ್ಲ.
ರಿಯಾಲಿಟಿ ನೋಡಿ ಹೇಳಾರು.
ಅಲ್ಲ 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 ಅಲ್ಲ.
ಏನ್ ಹೇಳು? ಬ್ರ್ಯಾಂಡ್ ಮಂದಿ, ಬ್ರ್ಯಾಂಡ್ ಮಂದಿ.
ನೋಡು. ಹೌದಾ?
ನಂಗೆ
ನಿಮ್ಮ
ಏನ?
ಏನಿಲ್ಲ, ಹೇಳ್ತಿದ್ದೆ ಬೇಡ.
ಮೋನ ಏನ್ ಚಾಲೆಂಜ್ ಹೇಳ್ತದಾನೆ ಅಂದ್ರೆ ಈಗ
ಅಯ್ಯೋ, ನಾನೇ ಎತ್ತುತ್ತಿದ್ದೆ, ಏನ್ ಮಾಡ್ತೀಯ ಕೈ ಕೊಳ್ಯಾಕವಂತ ಸುಮ್ಮದಿನಿ ದೇವ್ರೊಳಗ.
ಲಿವರ್ ಹಾಕ್ಲಿಲ್ಲಂಗೆ ಟ್ಯಾಕ್ಟ್ರಿ ಜಾಕ್ ಎತ್ತಬೇಕು ಅಂತ ಹೇಳಿದ, ಆಗಲ್ಲ ಅಂತ ಒಂದು ಹಾಕತಿ ಅಂತ ನಾನು ಬೇಕಿರೋ ಬರ್ರಿ ನಿಮಗೂ ತೋರಿಸ್ತೀನಿ.
ಬಳ್ಳಾಗ ಹೇಳಿದ್ ನಾನು, ಕೈಯಾಗಲ್ಲ.
ಬಳ್ಳ ಏನು ಕೈ ಏನು?
ಅಯ್ಯೋ ಅಯ್ಯೋ.
ಹೆವಿ ಸೇಫ್ಟಿ ದೊಡ್ಡ ಗಿಡ ಹೋಗಲ್ಲ.
ಹ್ಮ್ ಹ್ಮ್ ನೀನು ಅದನ್ನ ಎಷ್ಟು ಟೈಟ್ ಆಗ್ಬೇಕು ಅಷ್ಟು ಟೈಟ್ ತಿರ್ಬೇಕು. ನೀನು ನಿನ್ಕೆ ಜಾಸ್ತಿ ತಿರುಗಿ ಹಂಗೆ ಅದು ಮುರ್ಕೊಂಡದ್ ಮತ್ತೆ.
ನೋಡ್ರಿ ನಮ್ಮ ಪರಿಸ್ಥಿತಿ, ಒಂದ್ ತಪ್ಪಿದ್ರೆ ಒಂದ್, ಒಂದ್ ತಪ್ಪಿದ್ರೆ ಒಂದು ಸ್ಟಾರ್ಟ್ ಆಗೋದು.
ಏನಾಗಿತ್ತು ಹೇಳೋದು?
ಈ ಕಡೆ ಗಾಲೆ ನೀರು ಹೋಗೋದು, ಒಳಗೆ ನೀರು ಕೆಸರು ಓಡ್ರು ಬಗೇರಿದ್ ಬೇರಿಂಗ್ ಹೋದ್ರೆ ಚಪಾಟಿ.
ಹ್ಮ್ ಹ್ಮ್
ಇದೆಲ್ಲಿ ಪಿನ್ ಇದು ಹಿಂಗಾಗೈತ.
ಹ್ಮ್
ಆ ಕಡೆಗೆ ಅಲ್ಲಿದು ಆರಾಮ್ ಹೋಗೈತಿ. ಗಾಲಿ ಹಂಗ ಹಿಂಗ್ ಅಂತತಿ, ಹಿಂಗ ಹಿಂಗ್ ಅಂತತಿ.
ಅವಾಗ ಕರೆಕ್ಟ್ ಹೋಗಲ್ಲ ಗಾಡಿ.
ಹೆಂಗ್ ಹೊಡಿತೀಯಪ್ಪ ಹಂಗಿದ್ರಿ?
ಚೂರು ಜಾಕತ್ತಲ್ಲಿ.
ಅಂದ್ರೆ ಈಗ ಜುಗಾಡ್ ಮಾಡ್ತೀವಿ ನೋಡ್ರಿ, ಎಂತ ಜುಗಾಡ್ ಮಾಡ್ತೀವಿ ಅಂತ.
ಸೊ ಏನಪ್ಪ ಅಂದರೆ ಡೀಸೆಲ್ಲು ಮತ್ತು ಒಂದು 10 ಲೀಟ್ರ್ ಗೇರ್ ಬಾಕ್ಸ್ ಆಯಿಲ್ ತಗೊಂಬರ್ಬೇಕು. ಗೇರ್ ಬಾಕ್ಸ್ ಆಯಿಲ್ ಕಮ್ಮಿ ಐತಿ, ಆರಾಮ್ ಬೋಲ್ಟು ತರಬೇಕು. ಬರ್ರಿ, ಮಳೆ ಬೇರೆ ಬರ್ತೈತಿ, ಹಾಗೆ ಸೀದಾ ಮೆಲೆಬೆನ್ನೂರಿಗೆ ಹೋಗೋಣ. ಇವಾಗ ಆರಾಮ್ ಬೋಲ್ಟು ಒಂದು 5 ಲೀಟ್ರ್ ಗೇರ್ ಬಾಕ್ಸ್ ಆಯಿಲ್ ತಗೊಂಡೆ. ನಮ್ಮ ಕರಿಯ ಎಷ್ಟು ಶಟಿತದಾನೆ ಅಂದರೆ, ಡಿಕ್ಕಿ ತೆಗಿ ಬರಲೇ ಲೇ, ಅಲ್ಲಿ ಓಪನ್ ಮಾಡಲ್ಲಿ ಅಲ್ಲಿ. ಲೇ ಶಿಶು ತೆಗಿಯಲೇ.
ಅಲ್ಲದೆ ನಾನು ಎಷ್ಟು ಇದ್ರ
ನೀನಾ ಲೇ?
ನನ್ ತೋರಿಸ್ಬೇಡ.
ಏನ?
ನನ್ ತೋರಿಸ್ಬೇಡ.
ಏನ್ ತೋರಿಸ್ಬಾರ್ದು ನೋಡ್ರಿ. ನಮ್ ಯಾಕೆ ತೋರಿಸ್ಬೇಡ ಅಂತದಾನೆ ಶಿವು ಅಂದ್ರೆ, ನಮ್ಮ ಶಿವು ಇವತ್ತು ಶೇವಿಂಗ್ ಗಿವಿಂಗ್ ಎಲ್ಲ ಮಾಡ್ಸ್ಕೊಂಬಂದಾನೆ, ಅದಕ್ಕೆ ತೋರಿಸ್ಬೇಡ ಅಂತದಾನೆ. ಸ್ಮಾರ್ಟಾಗಿ ಕಾಣ್ತದಿ ಬಿಡು.
ಹೋಗಲಿ.
ಏನಪ್ಪ ಅಂದ್ರೆ ಹಂಗೆ ಮಂಡಕ್ಕಿ ಗಿಂಡಕ್ಕಿ ತಿನ್ಕೊಂಡ್ವಿ ಇಲ್ಲಿ ನಮ್ಮ ಮೆಲೆಬೆನ್ನೂರು ಮಂಡಕ್ಕಿ. ಬರ್ರಿ ಬಸ್ ಸೀದಾ ಹೋಗೋಣ. ಆಗ್ಲೇ ಆರಾಮ್ ಬೋಲ್ಟ್ ತಗೊಂಡೆ. ಈ ಫೋನ್ ತೆಗಿಲಿ ಇಲ್ಲದವು ಇವೇ ಆರಾಮ್ ಬೋಲ್ಟು. ಶೋರೂಮ್ ಬಿಟ್ರೆ ಎಲ್ಲಿ ಸಿಗಲ್ಲ ನಮ್ಮ ಅಕ್ಕಪಕ್ಕ. ಒಂದು 5 ಲೀಟ್ರು ಇದು ಗೇರ್ ಬಾಕ್ಸ್ ಆಯಿಲ್ ತಗೊಂಡೆ. ಬರ್ರಿ ಸೀದಾ ಮನೆಗೆ ಹೋಗೋಣ. ಲೇ ನೀನೇನು ದೊಡ್ಡ ಮನ್ಮತ ಅನ್ಕಂದಿ ಹೆಂಗೆ? ಹಾಂ ಏನಣ್ಣ, ವಿಡಿಯೋ ತೋರಿಸ್ಬಾರ್ದಂತ ಒಂದ. ಸೊ ಏನಪ್ಪ ಅಂದರೆ ನಾಳೆ ರೊಳ್ಳಿಗೆ ಡೀಸೆಲ್ ಬೇಕು, ತುಂಬಿಸ್ತಾ ಇದೀವಿ. ಏನ್ಲೇ ಗುನುಗುನು ಅನ್ಬೇಡ, ಎದ್ರಿ ಬಂದು ಮಾತಾಡು.
ಸೊ ಇವಾಗ ಟೈಮ್ ಬಂದು 12 ಗಂಟೆ. ಟೈಮ್ ತೋರಿಸಲೆ. ಮಕ ಯಾಕೆ ತೋರಿಸ್ತಿಲ್ಲ ಅಂದರೆ ಕಣ್ಣು ಅಷ್ಟು ಉರಿತದವು. ಅಯ್ಯೋ, ಏನು ಟೋಪಿ ಹಾಕಿ ಬಂದ್ಬಿಟ್ಟಿಯಾ? ಟೈಮ್ ತೋರಿಸು. 11:57. ಕಣ್ಣುಗಳು ಉರಿತದವು ಅಂದರೆ ಹಂಗಿಂಗೆ ಉರಿಯೋಕ್ಕಿಲ್ಲ. ನಮ್ಮ ತಾಯಣೆಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ 4 ತಾಸು ಆತು ಕುತ್ಕೊಂಡು. ಯೂಟ್ಯೂಬಿಂದು ಹೆಂಗೆ ಫೋನ್ ಹಿಡ್ಕೊಂತದೀನಿ ಹಂಗಂಗೆ ಬೀಳ್ತೈತಿ. ಅದ್ರ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.